ಇಲ್ಲ ಸರ್, ನಿನ್ನೆ ಮೊನ್ನೆ ಪ್ರಕರಣ ದಾಖಲಾಗಿಲ್ಲ. ಈ ಕಳೆದ ತಿಂಗಳು ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ ಅಂತ ಮಾಹಿತಿ ಬಂದಿದೆ. ಸೊ ನಾನು ನಂಜನಗೂಡು ಹೋಗಿ ಆ ಮಹಿಳೆಗೆ ಅನುಚಿತ ವರ್ತನೆ ತೋರಿ ಏನೋ ಕೊಲೆ ಬೆದರಿಕೆ ಆಗಿದೆ ಅಂತೇಳಿ ನಾನು ಕಾಲ್ ಡೀಟೇಲ್ಸ್ ಎಲೆಕ್ಷನ್ ತೆಗೆದಾಗ ನಾನು ಅವತ್ತು ಮೈಸೂರಲ್ಲಿ ಇದ್ನ ಅಥವಾ ನಂಜನಗೂಡು ಇದ್ನ ಅಂತ ಗೊತ್ತಾಗುತ್ತೆ. ಮತ್ತು ನಂಜನಗೂಡು ಉಳ್ಳಾಳಿ ಸರ್ಕಲ್ ಹತ್ರ ಗಲಾಟೆ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ಸೊ ನಂಜನಗೂಡು ಸರ್ಕಲಲ್ಲಿ ಸಿ ಸಿ ಕ್ಯಾಮ್ರಾ ವೀಡಿಯೋ ಇದ್ದೇ ಇದೆ. ಆ ಸಿ ಸಿ ಕ್ಯಾಮ್ರಾ ವೀಡಿಯೋ ತೆಗೆದು ನೋಡಿದಾಗ ಸೊ ನಾನು ಅಲ್ಲಿ ಹೋಗಿದ್ದೀನಿ ಇಲ್ಲಿ ಒಂದು ಗೊತ್ತಾಗುತ್ತೆ.
ಮಹಿಳೆನ ಗೊತ್ತಿಲ್ಲ ಯಾರು ನಿಜ ಏನು?
ಸರ್, ಮಹಿಳೆ ಗೊತ್ತಿದೆ. ಇಲ್ಲಿ ನೋಡಿ, ಭಾಳ ಆಶ್ಚರ್ಯ ಏನಂತಂದರೆ ಆ ಮಹಿಳೆಯ ಗಂಡನ ಸಾವಾಗಿದೆ. ಆತನ ಸಾವಾಗಿರೋದು ಒಬ್ಬ ಆಕಾಶ್ ಅನ್ನೋ ವ್ಯಕ್ತಿಯಿಂದ ಅಂತೇಳಿ ನಾನು ದೂರರ್ಜಿನ ಕೊಟ್ಟು ಅವ್ರ ಏನು ವ್ಯಕ್ತಿ ಮಹಿಳಾ ಇದ್ದಾರೆ, ಅವ್ರ ಗಂಡ ಜಯಂತ್ ಅಂತೇಳಿ, ಅವ್ರ ತಂದೆ ಕಡೆಯಿಂದ ವಿ ವಿ ಪುರಂ ಪೊಲೀಸ್ ನಾನೇ ಪ್ರಕರಣ ದಾಖಲು ಮಾಡಿಸಿದ್ದೀನಿ. ಅವ್ರ ಗಂಡನ ಸಾವಿಗೆ ಹೋರಾಟ ಮಾಡ್ತಾರೆ ನನ್ನ ವಿರುದ್ಧ. ಸೊ ಆಕೆ ಸುಳ್ಳು ದೂರು ಕೊಟ್ಟಿದ್ದಾರೆ. ಇದು ಏನು ಮಾಡೋಕ್ಕಾಗಲ್ಲ.
ಆಕೆ ದೂರು ಆಕೆ ದೂರು ಕೊಟ್ಟಿರೋದು ಏನು ಉದ್ದೇಶ?
ಹಾಂ, ಹೌದೌದು ಸರ್. ಆಕೆ ಉದ್ದೇಶ ಏನಂತಂದರೆ, ಏನು ನಾವು ಆಕಾಶ್ ಅಂತೇಳಿ ಆರೋಪ ಮಾಡಿದ್ವಿ, ಆತನ ಜೊತೆ ಆಕೆ ಶಾಮೀಲಾಗಿರೋ ನಮ್ಗೆ ಅನುಮಾನ ಬಂದಿದೆ. ಬಹುಶಃ ಗಂಡನ ಸಾವು ಕೂಡ ಆಕೆ ಕಾರಣ ಅನ್ನೋದು ಕಂಡು ಬಂದಿದ್ದರಿಂದ ನಾವು ಅದ್ರ ಬಗ್ಗೆ ಪೊಲೀಸ್ ಆಯುಕ್ತರಿಗೆ ದೂರರ್ಜಿ ಕೊಟ್ಟು ಅದು ತನಿಖೆ ನಡೀತಿರೋದ್ರಿಂದ ಆಕೆ ನಮ್ಮ ಹೋರಾಟನ ಹತ್ತಿಕ್ಕಬೇಕು, ತನ್ನ ಆರೋಪನ ತಪ್ಪಿಸ್ಕೋಬೇಕು ಅಂತ ಉದ್ದೇಶದಿಂದ ಸೊ ಸುಳ್ಳು ದೂರರ್ಜಿನ ಕೊಡ್ತಾ ಇದ್ದಾರೆ. ವೈಜ್ಞಾನಿಕ ಸಾಕ್ಷ್ಯ ತೆಗೆದ್ರೆ ಗೊತ್ತಾಗುತ್ತಲ್ಲ ಸೊ ವಾಸ್ತವಾಂಶ ಏನಂತೇಳಿ. ಅದರಿಂದ ನಾನು ಪೊಲೀಸ್ ಆಯುಕ್ತರಿಗೆ ದೂರರ್ಜಿನ ಕೊಟ್ಟಿದ್ದೀನಿ. ವೈಜ್ಞಾನಿಕ ಸಾಕ್ಷ್ಯದಿಂದ ಪರಿಶೀಲಿಸಿ ಸತ್ಯಾಸತ್ಯನ ತಿಳ್ಕೊಂಡು ನಮ್ಮ ಮೇಲೆ ಸುಳ್ಳು ಏನು ದೂರು ದಾಖಲು ಮಾಡಿದರೆ ಅವ್ರದ್ದು ಕಾನೂನು ಪ್ರಕಾರ ದೂರು ದಾಖಲು ಮಾಡಿದ ಅವರಿಗೆ ಈಗಾಗಲೇ ಮನವಿ ಪತ್ರ ಕೊಟ್ಟಿದ್ದೀನಿ.